ಗುರುಗಳೇ, ಈಗ ನಮ್ಮ ಒಂದು ಭೂಮಿಯಲ್ಲಿ ತುಂಬಾ ಧರ್ಮಗಳಿದ್ದಾವೆ. ನಮಗೆ ನಮ್ಮ ಧರ್ಮ ದೊಡ್ಡದು, ಬೇರೆಯವ್ರಿಗೆ ಅವ್ರ ಧರ್ಮ ದೊಡ್ಡದು. ಇದನ್ನು ಈ ಧರ್ಮದ ಧರ್ಮನೇ ಯುದ್ಧಗಳು, ಧರ್ಮ ಯುದ್ಧಗಳು ತುಂಬ ಜನ ಸಾವುಗಳೇ ಆಗ್ತಾಯಿದೆ, ಕ್ರೈಮ್ಗಳು ತುಂಬಾ. ಇದ್ರ ಬಗ್ಗೆ ಕೆಲವೊಂದು ಹೋರಾಟಗಳನ್ನೋದಕ್ಕಿಂತ ಹೊಡೆದಾಟ ಸೊ ಹಾನಿಗಳಾಗ್ತಾ ಇರೋದನ್ನು ನಾವು ಕಣ್ಣಾಗಿ ನೋಡ್ತಾ ಇದ್ದೀವಿ. ಎಲ್ಲವೂ ಧರ್ಮ ಒಂದೇ, ಒಂದೇ ದೇವ ಅನ್ನೋದು ಒಂದಷ್ಟು ನಮ್ಮ ವಿಚಾರದಲ್ಲಿ ಹೇಳ್ತೀವಿ. ಜಗತ್ತಿಗೆ, ಇಡೀ ಜಗತ್ತಿಗೆ ಎಲ್ಲ ಧರ್ಮಗಳು ಕೂಡ ಒಂದೇ ಅನ್ನೋ ಥರ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸ್ತಾ ಇರೋದನ್ನು ಕೆಲವೊಂದು ವಿಚಾರಗಳಲ್ಲಿ ಇದೆ. ನೀವು ನಿಮ್ಮ ಪ್ರಕಾರ ಇಷ್ಟೆಲ್ಲ ಧರ್ಮಗಳಿದ್ದಾವೆ, ಇಷ್ಟೆಲ್ಲ ಒಂದಷ್ಟು ವಿಚಾರಗಳಿದ್ದಾಗ ಯಾವುದು ಇದರಲ್ಲಿ ಶ್ರೇಷ್ಠವಾದ್ದು ಮತ್ತು ಎಲ್ಲವೂ ಕೂಡ ಒಂದೇನಾ, ಇಲ್ಲ ಅದು ಬೇರೆ ಇದು ಬೇರೆನಾ? ಇದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ, ಒಂದು ಕೂಲಂಕುಷವಾಗಿ ಯಾವುದು ಸತ್ಯ ಇದರಲ್ಲಿ ತಿಳಿಸಿ ಗುರುಗಳು.
ಈ ಜಗತ್ತಿನೊಳಗೆ ಎಷ್ಟು ಧರ್ಮ ಅದಾವಲ್ರಿ, ಎಲ್ಲ ಧರ್ಮಗಳು ಹೇಳೋದನ್ನು ಒಂದನ್ನು ಹೇಳ್ತಾವೆ.
ಹ್ಞೂ ಹ್ಞೂ
ಈಗ ಹಿಂದೂ ಧರ್ಮ ಅಂತ ಹೇಳ್ಬೇಕಂದ್ರೆ
ಹ್ಞೂ
ಇದರೊಳಗೆ ಏನೈತೆ, ತ್ರಿಮೂರ್ತಿಗಳು ಬರ್ತಾರೆ, ಅದ್ರ ತಳಗೆ ದೇವತೆಗಳು ಬರ್ತಾರೆ.
ಹ್ಞೂ
ಮತ್ತು ಅದರ ಆಚೆ ಕಡೆ ದೇವಿ ಬರ್ತಾಳೆ, ಅದರ ಆಚೆ ಕಡೆ ಪರಬ್ರಹ್ಮ ಬರ್ತಾನೆ.
ಹ್ಞೂ
ಅದರ ಒಂದು ನಿರಾಕಾರ ಶಕ್ತಿ ಬರ್ತದ, ಪರಮಾತ್ಮ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇನ್ನು ಶಿವನ ಉಪಾಸನೆ ಮಾಡೋರಿಗೆ ಏನಂತ ಸದಾಶಿವ ಅಂತ ಹೇಳ್ತಾರೆ.
ಹಾಂ
ವಿಷ್ಣು ಉಪಾಸನೆ ಮಾಡೋರು ವಿಷ್ಣುನ ದಾಟಿ ಇನ್ನೊಬ್ಬ ವಿಷ್ಣು ಮಹಾವಿಷ್ಣು ಅಂತ ಹೇಳ್ತಾರೆ.
ಹ್ಞೂ
ಒಬ್ಬೊಬ್ಬರು ಅಂತ ಹೇಳ್ತಾರೆ. ಅದು ನಿರಾಕಾರ, ಒಂದು ಬೆಳಕದು, ಅದಕ್ಕೆ ಯಾವ ಆಕಾರನೂ ಇಲ್ಲ.
ಹ್ಞೂ ಹ್ಞೂ
ಅದ ಆತ್ಮ, ಅದ ಪರಮಾತ್ಮ.
ಹ್ಞೂ
ಅದ ಪರಮಾತ್ಮನ ಆತ್ಮರೂಪದಿಂದ ಈ ಜಗತ್ತಿನೊಳಗೆ ಎಲ್ಲ ಕಡೆನೂ ಎಲ್ಲ ಜೀವಿಗಳು ಅದಾನ.
ಹ್ಞೂ
ಪರಮಾತ್ಮಗೆ ಏನಪ್ಪ ಅಂದ್ರೆ ಒಂದ್ಸಲ ಬಹುರೂಪಿ ಆಗ್ಬೇಕಂತ ಇಚ್ಛೆ ಬಂತು.
ಹ್ಞೂ
ಆ ಒಬ್ಬನ ಇದ್ದ, ಏನೂ ಇಲ್ಲ ಟೈಮ್ನಾಗ, ಏನೂ ಇಲ್ಲ ಟೈಮ್ನಾಗ ಒಬ್ಬನ ಇದ್ದ, ಇದು ಇದು ಇಲ್ಲ ಅದು ಇಲ್ಲ, ಯಾವ ಲೋಕನೂ ಇಲ್ಲ, ಯಾವ ಮನುಷ್ಯರು ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಒಬ್ಬನ ಅದ ಒಂದ ಇದ್ದಾಗ ಬಹುರೂಪಿ ಆಗ್ಬೇಕಂತ ವಿಚಾರ ಬಂದಾಗ ಈ ಭೂಮಿ ಸೃಷ್ಟಿ ಆಯ್ತು, ಈ ಲೋಕಗಳು ಸೃಷ್ಟಿ ಆದವು. ಆವಾಗ ಏನಪ್ಪ ಅಂದ್ರೆ ಆವಾಗ ಮನುಷ್ಯನ ಸೃಷ್ಟಿ, ಪ್ರಾಣಿ ಪಕ್ಷಿ ಕ್ರಿಮಿಕೀಟಾದಿಗಳು ಇವೆಲ್ಲ ಹುಟ್ಟಿದ್ವು.
ಹ್ಞೂ.
ಇದ ಬಹುರೂಪಿ ಅವನಾಗಿದ್ದು.
ಓಕೆ, ಬಹುರೂಪಿ.
ಬಹುರೂಪಿ ಏಕರೂಪಿ ಇದ್ದದ್ದು ಬಹುರೂಪಿ ಆತ.
ಹ್ಞೂ. ಹಾಂ.
ಅದು ಬಹುರೂಪಿ ಆದ ನಂತರ ಇದು ಎಲ್ಲ ನಡೆದತ್ ನೋಡಿ ಇಷ್ಟು.
ಸೊ ಅವನೇ ಮನುಷ್ಯ, ಅವನೇ ಪ್ರಾಣಿ, ಅವನೇ ಮರ, ಅವನೇ ಹುಳ, ಎಲ್ಲವೂ ಅವನೇ.
ಎಲ್ಲ ಅವನ ಎಲ್ಲ ಅವನ.
ಹಾಂ
ಲಾಸ್ಟಿಗೆ ಎಲ್ಲ ಹೋಗಿ ಒಂದಿನ ಅವನ್ನ ಕೊಡ್ತಾವೆ.
ಹಾಂ.
ಆದ್ರೆ ಅದು ಹಂಗೆ ಎಂದೂ ಆಗೋದಿಲ್ಲ.
ಹ್ಞೂ
ಯಾಕಂದ್ರೆ ಅವ ಉದ್ದ ಇಚ್ಛೆ ಪಟ್ಟ ಇದನ್ನು ಮಾಡ್ಯಾನ.
ಹ್ಞೂ
ಯಾವ ಸಾಕು ಅನ್ನಿಸ್ತೈತಿ ಈ ಸೃಷ್ಟಿ ನಾಟಕದ ನಾಟಕದೊಳಗೆ ಪಾತ್ರ ಮಾಡಕ್ಕೆ ಯಾರಿಗೆ ಸಾಕು ಅನ್ನಿಸ್ತೈತಿ ಅವ್ರು ಮುಕ್ತಿ ತೊಗೊಂಡು ಹೋಗ್ಕಾರ.
ಹ್ಞೂ.
ಇನ್ನೂ ಬೇಕಂತ ಅನಿಸ್ತಾರೆ, ಇದ್ರಾಗ ಹುಡ್ಕ್ಯಾಡ್ತಿರ್ತಾರೆ. ಈಗ ಹೊರಗಡೆ ಹುಡ್ಕ್ಯಾಡಕತ್ತಾರ ನೋಡ್ರಿ ಅಲ್ಲಿ, ಹಂಗತೆ ಹುಡ್ಕ್ಯಾಡ್ತಿರ್ತಾರೆ.
ಹೌದು. ಹ್ಞೂ ಹ್ಞೂ
ಹಂಗೆ ಇದು ಎಲ್ಲ ಧರ್ಮದವರು ಹೇಳುವಂಥದ್ದು ಒಂದ, ಅವ್ರಿಗೆ ತಿಳುವಳಿಕೆ ಸರಿಯಾಗಿಲ್ಲದೆ ಇರೋ ಕಾರಣಕ್ಕೆ ಬಡ್ದಾಡ್ಕೊಂತ ಹೊಂಟಾರ.
ಹ್ಞೂ ಹ್ಞೂ.
ಈಗ ಮೂಲ ಹೇಳ್ಬೇಕಂದ್ರೆ ಜಗತ್ತಿನೊಳಗೆ ನಮ್ಮದಂತೂ ಹಿಂಗೈತೆ.
ಹೌದು.
ಒಂದೊಂದು ಹೇಳ್ತೀನಿ ನಿಮಗೆ.
ಹ್ಞೂ
ಇದ್ರಾಗ ದಾರಿ ಬೇರೆ ಬೇರೆ ಬರ್ತಾವೆ.
ಹ್ಞೂ
ಒಂದು ಶಿವನ ದಾರಿ, ಒಂದು ಶಕ್ತಿ ದಾರಿ.
ಹ್ಞೂ
ಶಿವನ ಮಾರ್ಗ ಅಂತಂದ್ರೆ ಶಿವಗ ಯೋಗ ವಿದ್ಯೆ ಗೊತ್ತೈತಿ.
ಹ್ಞೂ
ಶಿವನಿಗೆ ಗೊತ್ತಿರುವಂಥ ಯೋಗ ವಿದ್ಯೆ ಉಳಿದ ಯಾವ ದೇವತೆಗಳಿಗೆ ಗೊತ್ತಿಲ್ಲ.
ಹ್ಞೂ
ಗೊತ್ತಿದ್ರು ಅದಕ್ಕೆ ಕೆಳಮಟ್ಟದ ಯೋಗ ಗೊತ್ತದಾವು.
ಹ್ಞೂ
ಮೃತ್ಯು ಅನ್ನುವಂಥದ್ದು ಗೆದ್ದಾವ shiva ಒಬ್ಬನ, ಅದಕ್ಕೆ ಆ ಮೃತ್ಯುಂಜಯ ಅಂತ ಹೆಸರೈತೆ.
ಹ್ಞೂ ಹ್ಞೂ
ಆ ಮೃತ್ಯು ಅನ್ನೋದು ಯಾವ ದೇವತೆಗಳು ಇಲ್ಲಿ ತನಕ ಗೆದ್ದಿಲ್ಲ, ಒಬ್ಬನ ಗೆದ್ದಾನ.
ಹ್ಞೂ
ಹಂಗೆ ದೇವತೆಗಳು ವಾಸ ಮಾಡುವಂಥ ವೃಕ್ಷಗಳು ಏನದಾವಲ್ಲ, ಈಗ ವಿಷ್ಣುಂದು ಒಂದೈತಿ, ಮತ್ತು ಕಾಳಿದು ಒಂದು ಬೇರೆ ಐತಿ, ಹಿಂಗೈತೆ ಒಂದೊಂದು ಬೇರೆ ಬೇರೆ ಹತ್ತಿ ಗಿಡ ಒಂದು ಬೇರೆ ದೇವ್ರದ್ದು ಐತಿ, ಹಿಂಗದಾವಲ್ಲ ಅವೆಲ್ಲವಕ್ಕೂ ಮೃತ್ಯು ಐತಿ.
ಹ್ಞೂ. ಹ್ಞೂ. ಹೌದು. ಹ್ಞೂ ಹ್ಞೂ.
ಶಿವಂದು ಏನಪ್ಪ ಅಂದ್ರೆ ಆಲದ ಗಿಡದ ತಳಗಿರ್ತಾನೆ shiva, ಆಲ, ಅದಕ್ಕೆ ಮೃತ್ಯು ಇಲ್ಲ.
ಆಲದ ಗಿಡ, ಆಲದ ಮರ, ಹಾಂ. ಓಕೆ.
ಅದು ಇನ್ನೇನು ಒಂದು ಒಡೆ ವಾಣಿ ಹೊಂಟ್ರೆ ಇನ್ನು ನಾಲ್ಕು ಬಿಟ್ಟಿರುತ್ತೆ,
ಬೇರುಗಳಲ್ಲಿ ಅದು ಬರ್ತಾ ಇರುತ್ತೆ.
ಮತ್ತೆ ಬರ್ತಾ ಇರುತ್ತೆ. ಅವು ಊರ ಮತ್ತೆ ನಾಲ್ಕು ಮತ ಹುಟ್ಟತ್ತದ, ಅದಕ್ಕೆ ಮೃತ್ಯುನೇ ಇಲ್ಲ.
ಹೌದು ಹೌದು.
ಅದರ ತಳಗ ದಕ್ಷಿಣಾಮೂರ್ತಿ shiva ಇರ್ತಾನೆ.
ಹ್ಞೂ ಹ್ಞೂ.
ಮೃತ್ಯು ಅನ್ನುವಂಥದ್ದು ಗೆದ್ದದ್ದ ಒಬ್ಬನ, ಉಳ್ದವ್ರಿಗೆಲ್ಲ ಮೃತ್ಯು ಐತಿ.
ಹಾಂ.
ಆ ಬ್ರಹ್ಮದೇವ್ರಿಗೆ ಮೃತ್ಯು ಐತಿ, ಆ ಇಂದ್ರಗ ಎಷ್ಟು ದೇವತೆಗಳ ಎಲ್ಲರಿಗೆ ಐತಿ, ಆ ನಾರಾಯಣಗೂ ಸಹಿತ ಮೃತ್ಯು ಐತಿ.
ಹ್ಞೂ ಹ್ಞೂ
ಅದು ಐತಿ ಪುರಾಣದಾಗ.
ಹ್ಞೂ ಹ್ಞೂ
ಒಂದು ನೂರು ಮಂದಿ ಬ್ರಹ್ಮದೇವರು ಸತ್ತಾಗ ಒಬ್ಬ ವಿಷ್ಣು ಬದಲಿ ಅಕ್ಕನ.
ಹ್ಞೂ. ಒಂದು ನೂರು ಮಂದಿ
ಬ್ರಹ್ಮದೇವ್ರ ಸತ್ಯಂದ ಒಬ್ಬ ವಿಷ್ಣು ಬದಲಿ ಅಕ್ಕನ.
ಓಕೆ
ಅಂತ ಒಂದು ನೂರು ಮಂದಿ ವಿಷ್ಣುಗಳ ಸತ್ಯಂದ ಒಬ್ಬ ರುದ್ರ ಬದಲಿ ಅಕ್ಕನ.
ಓಕೆ.
ಹಿಂಗಾದ ಶಿವಪುರಾಣದಾಗ ಬರ್ತದೆ ಕತೆ.
ಅಂದರೆ ಶಿವನೇ ಇಲ್ಲಿ ಮುಖ್ಯ, ಅಂದರೆ ಶಕ್ತಿಯಲ್ಲಿ.
ಹಾಂ ಹ್ಞೂ ಏನು ಶಕ್ತಿದು ಹೇಳ್ತೀನಿ.
ಹಾಂ ಹಾಂ.
ಶಕ್ತಿದು ಏನಪ್ಪ ಅಂದ್ರೆ ಆಕೆಗೆ ಯೋಗ ವಿದ್ಯೆ ಗೊತ್ತಿಲ್ಲ, ಗೊತ್ತಿದ್ರನ್ನ ಅದು ರಾಜಯೋಗದಾಗ ಬರ್ತಾವು ಅಂತ ಗೊತ್ತದವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಯುಷ್ ಹೆಚ್ಚು ಮಾಡ್ಕೋಬೇಕಲ್ಲ ಆಕೆ.
ಹ್ಞೂ
ಅದಕ್ಕೆ ಏನು ಮಾಡ್ತಾಳೆ ಅಂದ್ರೆ ಇಲ್ಲೇನು ಪ್ರಾಣಿ ಬಲಿ ಕೊಡ್ತಾರಲ್ಲ, ಇದನ್ನು ಪ್ರಾಣಿ ಬಲಿ ತೊಗೊಂಡು ಅದ್ರ ಆಯುಷನ್ನು ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ.
ಹ್ಞೂ ಹ್ಞೂ.
ಇದು ಭಾಳ ಮಂದಿಗೆ ಗೊತ್ತಿಲ್ಲ ಇದು ನಾ ಹೇಳೋದು.
ಪ್ರಾಣಿ ಬಲಿ ಯಾಕೆ ಕೊಡ್ತಾರ ಅಂತ ಅನ್ನುವಂಥದ್ದು ಕೆಲವು ಮಂದಿ ಕೇಳ್ತಾರೆ.
ಸೊ ಇದು ಇಂಪಾರ್ಟೆಂಟ್ ಇತ್ತು, ಯಾಕಂದರೆ ಸಾಕಷ್ಟು ಪೂಜೆ ಪುನಸ್ಕಾರಗಳು ನಡಿಬೇಕಾದ್ರೆ ಬಲಿ ಕೊಡ್ತಾರೆ.
ಹಾಂ,
ಈ ಬಲಿ ಕೊಡೋದು ತಪ್ಪು ಅನ್ನೋದು ಸಮಾಜದಲ್ಲಿ ಅದನ್ನು ಮಾತಾಡೋರು ತುಂಬ ಇದ್ದಾರೆ.
ಯಾಕಿಲ್ಲ ಅಲ್ಲಿ ಮುಸಲ್ಮಾನರನ್ನ ಕೊಡ್ತಾರಲ್ಲ, ಅಲ್ಲಿ ಹೋಗಿ ತಪ್ಪು ಅಂತ ಹೇಳ್ಬೇಕು.
ಅದು ಹಲಾಲ್ ಕಟ್ ಅಂತ ಅವರು, ಅಂದರೆ ಹಲಾಲ್ ಕಟ್ ಅನ್ನೋದು ಏನೋ ಮಾಡ್ತಾರೆ, ಅದ್ರದ್ದು ಬಗ್ಗೆ ನನಗೆ ಗೊತ್ತಿಲ್ಲ.
ಇಲ್ಲಿ ಅಷ್ಟ ಐತೇನದು? ಅದು ಯಾವುದೋ ಒಂದು ಕಟ್ಟು ಅಂತಿರಲಿ, ಒಟ್ಟಿನೊಳಗೆ ಅಲ್ಲಿ ಸಾಯ್ತೈತಿಲ್ಲ ಅದು.
<laughs> ಇದು ಸಾಯುತ್ತೆ, ಪ್ರಾಣಿ ಸಾಯುತ್ತೆ.
ಒಮ್ಮೆ ಮತ್ತು ಇಲ್ಲಿ ಆಟ ಅದನ್ನು ಏನಪ್ಪ ಅಂದ್ರೆ ಇದನ್ನು ಮಾಡಬಾರ್ದು ಅಂತೇಳಿ ಬೇರೆ ಕಡೆ ಮಾಡಬೇಕು ಅಂತಂದು ಅಲ್ಲಿನೂ ಮಾ ಇಲ್ಲಿ ಎಲ್ಲ ಕಡೆ ಒಂದೇ ಕಡೆ ನೇಮ್ ಇರ್ಬೇಕಲ್ಲ.
ಹಾಂ.
ಈಗ ಪ್ರಾಣಿ ಬಲಿ ಕೊಡುವಂಥ ಕೆಲವೊಂದು ಧರ್ಮಗಳದಾವು.
ಹ್ಞೂ
ಯಹೂದಿ ಧರ್ಮದವ್ರು ಕೊಡ್ತಾರೆ, ಕ್ರಿಶ್ಚಿಯನ್ರು ಕೊಡಂಗಿಲ್ಲ.
ಹ್ಞೂ ಹ್ಞೂ
ಕ್ರಿಶ್ಚಿಯನ್ರು ತಿಂತಾರೆ ಕೊಂದು, ಬಲಿ ಕೊಡಂಗಿಲ್ಲ ಅವರು, ಬ ಕೊಂದು ತಿಂತಾರೆ.
ಹಾಂ, ಬಲಿ ಕೊಡೋದಿಲ್ಲ, ಕೊಂದು ತಿಂತಾರೆ. ಹಾಂ
ಇನ್ನು ಬೌದ್ಧ ಧರ್ಮದೊಳಗೂ ಕೊಂದು ತಿಂತಾರೆ, ಬಲಿ ಕೊಡೋದಿಲ್ಲ.
ಹಾಂ ಓಕೆ.
ಇಲ್ಲಿ ಮುಸಲ್ಮಾನರು ಏನೈತಿ, ಅವ್ರು ಏನೈತಿ ಕೊಂದು ತಿಂತಾರೆ.
ಹ್ಞೂ ಅದು ದೇವ್ರಿಗೆ ನಾವು ಕಟ್ ಮಾಡಿದ್ದೀವಿ ಅಂತ ಹೇಳಿನೇ ಅದು ಇದು ಮಾಡ್ಕೊತಾರೆ.
ಅದು ಹಲಾಲ್ ಕಟ್ಟ ಇರಲಿ, ಇನ್ಯಾವುದೋ ಕಟ್ಟ ಇರಲಿ. ಮತ್ತು ಇವರು ದೇವ್ರಿಗೆ ಅಂತೇಳಿ ಕಟ್ ಮಾಡಿರ್ತಾರಲ್ಲ ಈಚೆ ಕಡೆ.
ಹಾಂ, ಇವರು ಜಕ್ಕ ಕಟ್ ಅಂತ ಕರೀತಾರೆ ಇದರಲ್ಲಿ, ನಮ್ಮ ಹಿಂದೂ ಇದರಲ್ಲಿ.
ಹಾಂ, ಒಟ್ಟಿನೊಳಗಂತೂ ಸಾಯ್ತೈತೆ ಅದ, ಪ್ರಾಣಿ ಅಂತೂ ಸಾಯುತ್ತೆ.
ಸೊ ದೇವ್ರ ಹೆಸರಲ್ಲಿ ಕಟ್ ಮಾಡ್ತಾರೆ. ಸೊ ಹೌದು.
ಅಂದ್ಮ್ಯಾಗ ಇಲ್ಲಿ ಅಷ್ಟೇ ಏನಪ್ಪ ಅಂದ್ರೆ ಇದನ್ನು ಕೊಡಬಾರ್ದು ಅಂತೇಳಿ ಅಲ್ಲಿ ಕುಲ ಬಿಟ್ರಪ್ಪ ಅಂದ್ರೆ ತಪ್ಪಾಗತ್ತೆ. ಬಂದ್ ಮಾಡ್ಯಾರ ಎಲ್ಲ ಬಂದ್ ಮಾಡ್ಬೇಕು, ಬಿಟ್ರೆ ಎಲ್ಲ ಕುಲ ಬಿಡ್ಬೇಕು ಹೊಸು.
ಹ್ಞೂ ಹಾಂ <laughs> ಹೌದು.
ಹಿಂಗೈತದ.
ಹ್ಞೂ
ಈಗ ಅಲ್ಲಿ ಏನೈತಿ, ಪ್ರಾಣಿ ಬಲಿ ಕೊಡ್ತಾರಲ್ಲ, ಅದು ದೇವಿದು ಏನೈತಿ, ಆ ಪ್ರಾಣಿ ಬಲಿ ಕೊಟ್ಟಾಗ ಆ ಪ್ರಾಣಿ ಏನು ಸತ್ತಿರುತ್ತಲ್ಲ, ಅದರ ಆಯುಷ್ಯ ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ ಆಕೆ.
ಹ್ಞೂ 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 ಅದ್ರದ್ದು ಆಯಸ್ಸು ಎತ್ಕೊತಾರೆ.
ತೊಗೊಂಡು ತನ್ನ ಆಯುಷ್ ವೃದ್ಧಿ ಮಾಡ್ಕೊತಾಳೆ. ಭಾಳ ಮಂದಿಗೆ ಗೊತ್ತಿಲ್ಲ ಅದು.
ಓಹೋ, ಇದು ಗೊತ್ತೇ ಇಲ್ಲ.
ಮತ್ತು ಇದನ್ನು ನಾ ಹೇಳಿದ್ಮೇಲೆ ಕೆಲವು ಮಂದಿ ಹಾಫ್ ನಾಲೆಜ್ ಇದ್ದಾರೆ, ಹೆಂಗೆ ಹೆಂಗೋ ಕಾಮೆಂಟ್ ಮಾಡ್ತಾರೆ. ನಾ ಹೇಳೋದು ಕೆಲವಕ್ಕೆ ಆಧಾರ ಅದಾವು.
ಹೌದು. ಹಾಂ
ಇಲ್ಲಿ ಅದರದ್ದೇನು ರಕ್ತ ಮಾಂಸ ಇರುತ್ತಲ್ಲ, ಅದರಿಂದ ರಕ್ತ ಮಾಂಸ ಏನಪ್ಪ ಅಂದ್ರೆ ಸೂಕ್ಷ್ಮ ರೀತಿಯಿಂದ ತೊಗೊತಾಳೆ ಆಕೆ.
ಹ್ಞೂ
ಅದರಿಂದ ತನ್ನ ಸೌಂದರ್ಯ ವೃದ್ಧಿ ಮಾಡ್ಕೊತಾಳೆ.
ಓಕೆ.
ಶಿವನ ಹತ್ರ ಯೋಗ ವಿದ್ಯೆ ಐತೆ, ಅದರಿಂದ ದೀರ್ಘವಾಗಿ ಬದುಕ್ತಾನೆ.
ಹಾಂ
ಆಕೆ ಹತ್ರ ಅದು ಇಲ್ಲಲ್ಲ, ಆ ಕಾರಣಕ್ಕೆ ಅದನ್ನು ದೀರ್ಘವಾಗಿ ಮತ್ತೆ ಹೋಗ್ಬೇಕಲ್ಲ, ಬದುಕಬೇಕಂದ್ರೆ ಇಲ್ಲಿ ಐತಲ್ಲ, ಇದನ್ನು ರಕ್ತ ಮಾಂಸ ಸೂಕ್ಷ್ಮ ರೀತಿಯಿಂದ ತೊಗೊಳೋದು, ಅದರ ಆಯುಷ್ಯ ತೊಗೊಂಡು ಬದುಕ್ತಿರ್ತಾಳೆ ಆಕೆ.
ಹಾಂ ಶಿವನ ಜೊತೆ ಬದುಕಬೇಕಂದ್ರೆ ಇಲ್ಲಿ ತೊಗೊಬೇಕು. ಹಾಂ. ಓ,
ಅದಕ್ಕೆ ಅದು ಹೆಚ್ಚಾಗಿ ಹೆಣ್ಣು ದೇವ್ರಿಗೆ ಬಲಿ ಕೊಡ್ತಾರೆ,
ಎಣ್ಣೆ ದೇವ್ರಿಗೇನೆ ತುಂಬ ಬಲಿ.
ಬಲಿ ಕೊಡ್ತಾರೆ.
ಹ್ಞೂ
ಈಗ ಗಂಡು ದೇವರಿಗೆಲ್ಲ ಬಲಿ ಕೊಡೋದು ನೋಡ್ರಿ ಅಣ್ಣ,
ಇಲ್ಲ, ಮುನೇಶ್ವರಗೆ ಒಂದು ಕೊಡ್ತಾರೆ.
ಅವೆಲ್ಲ ಭೂತಗಣದಾಗ ಬರ್ತಾವೆ.
ಹಾಂ, ಅಂದರೆ ದೈವಗಳಲ್ಲಿ ಇಲ್ಲ.
ಮುನೇಶ್ವರ ಇರ್ಬೋದು, ಮುನೇಶ್ವರ ಇರಲಿ, ಮತ್ತು ಇನ್ಯಾವ್ಯಾವ್ದು ಬರ್ತಾವಲ್ಲ, ಅವೆಲ್ಲ ಭೂತಗಣದಾಗ ಬರ್ತಾವೆ.
ಹಾಂ ಹೌದು, shiva ಗೆ ಕೊಡಲ್ಲ.
ಮತ್ತು ಭೂತಕ್ಕೆ ಶಿವನಿಗೆ ಕೊಡಂಗಿಲ್ಲ, ಭೂತಕ್ಕೆ ರಕ್ತ ಬೇಕು, ಅದಕ್ಕೆ ಅಲ್ಲಿ ಹೋಗೈತೆ ಅದು, ಅದ್ರ ಆಹಾರನ ಅದು.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಪದ್ಧತಿ ಮೇಲೆ ಈ ಜಗತ್ತಿನೊಳಗೆ ಯಾವ ಧರ್ಮಗಳದಾವು?
ಹ್ಞೂ
ಪಾರ್ಸಿ ಧರ್ಮ ಐತಿ, ಆಮೇಲೆ ಕ್ರಿಶ್ಚಿಯನ್ ಧರ್ಮ, ಯಹೂದಿ ಧರ್ಮ, ಮುಸಲ್ಮಾನ್ ಧರ್ಮ, ಇಂಥವು ಇನ್ನೂ ಏನೇನೋ ಭಾಳ ಅದಾವು.
ಹ್ಞೂ ಹ್ಞೂ ಹ್ಞೂ
ಈ ಮುಖ್ಯ ಮುಖ್ಯವಾಗಿರೋ ಆಟ ಹೇಳ್ತೀನಿ ನಾನು.
ಹೌದು. ಹ್ಞೂ ಬರುತ್ತೆ ಅದು.
ಇಲ್ಲೀಗ ಯಹೂದಿ ಧರ್ಮದ್ದು, ಯಹೂದಿ ಧರ್ಮದೊಳಗೆ ನಮ್ಮ ಭವಿಷ್ಯ ಪುರಾಣದಾಗ ಏನು ಬರ್ದಾರಂದ್ರೆ,
ಹ್ಞೂ
ಮಹಾವಿಷ್ಣು ಅಲ್ಲಿರುವಂಥ ಆದಮ್ ಅನ್ನುವಂಥ ವ್ಯಕ್ತಿಗೆ, ಆದಮ್ ಆದಮ್ ಮತ್ತು ಹವಾ ಅಂತ ಹೇಳ್ತಾರೆ ನೋಡವ್ರು.
ಹ್ಞೂ ಆದಮ್ ಹೌದು.
ಅದನ್ನ ಇಲ್ಲಿ ಪುರಾಣದಾಗ ಆದಮ್ ಮತ್ತು ಹವ್ಯವತಿ ಅಂತ ಐತೆ ಅದು.
ಹೌದು. ಆಡಮ್ ಮತ್ತು ಅವೇನ್ ಅಂತ ನನಗೆ ಬರುತ್ತೆ ಅದು.
ಇವ್ರಿಗೇನಾಯ್ತು ಅದು ಕ್ರಿಶ್ಚಿಯನ್ರ ಬೈಬಲ್ನಾಗ ಇಂಗ್ಲೀಷ್ನಾಗ ಬರ್ದಾರ, ಅದು ಅಚ್ಚ ಕನ್ನಡದೊಳಗೆ ಅದು ಆದಮ್ ಮತ್ತು ಹವ್ಯ ಹವಾ ಅಂತ ಬರುತ್ತಾ, ಇಲ್ಲ ಹವ್ಯವತಿ ಅಂತಾರೆ, ಹವಾ ಅಂತಾರೆ, ಆ ಮುಸಲ್ಮಾನ್ರು ಹವಾ ಅಂತಾರೆ.
ಹಾಂ ಹಾಂ ಹ್ಞೂ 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 ಮೂಲ ಪುರುಷರು ಅವ್ರಿಗೆ.
ಹ್ಞೂ ಮನುಷ್ಯರು ಹುಟ್ಟಕ್ಕೆ ಮೂಲ ಪುರುಷರು ಅಂತಾರೆ.
ಹ್ಞೂ ಹೌದು.
ಅವರು ಬೈಬಲ್ನಾಗ ಕುರಾನ್ನಾಗ ಅದು ಏನೋ ಮೂಲ ಪುರುಷರು ಅಂತ ಅವ್ರು ತಿಳ್ಕೊಂಡಾರ.
ಹ್ಞೂ
ಅದಕ್ಕಿಂತ ಮುಂಚೆ ಮನುಷ್ಯರು ಎಷ್ಟೋ ಮಂದಿ ಇದ್ರು. ಅದು ಕಲಿಯುಗ ಮುಗೀತಲ್ಲ, ಕಲಿಯುಗ ಮುಗಿದ ಮೇಲೆ ಅದು ಒಂದು ಪ್ರಳಯ ಬರುತ್ತಲ್ಲಿ.
ಹ್ಞೂ ಹ್ಞೂ
ಆ ಪ್ರಳಯದಾಗ ಮೊದಲಿನ ಮಾಹಿತಿ ಎಲ್ಲ ನಶಿಸಿ ಹೋಕ್ಕವು, ಮತ್ತು ಹೊಸ ಮಾಹಿತಿ ಇಲ್ಲಿಂದ ಚಾಲು ಆಕೈತಿ.
ಹ್ಞೂ
ಅದಕ್ಕೆ ಅವ್ರ ಮೂಲ ಪುರುಷರು ಅಂತ ಅವ್ರು ಹೇಳ್ಕೊಂಡು ಹೊಂಟಾರ.
ಹೌದು. ಹಾಂ ಹ್ಞೂ
ಅದಕ್ಕಿಂತ ಮುಂಚೆ ಮನುಷ್ಯರು ಇದ್ದರು, ಅವ್ರು ಯಾರ್ಯಾರು ಇದ್ದರು, ಹೆಂಗೆ ಹೆಂಗೆ ಇದ್ದರು, ಮತ್ತು ಅದ್ರದ್ದು ಹಿಂದಲ ಇತಿಹಾಸ ಏನು ಅದನ್ನು ನಾನು ಇನ್ನೊಂದು ವಿಡಿಯೋದೊಳಗೆ ಹೇಳ್ತೇನೆ.
ಹ್ಞೂ ಹ್ಞೂ
ಈಗ ಅದನ್ನೆಲ್ಲ ಹೇಳ್ಕೊಂತ ಕುಂತ್ರ ಎರಡು ಮೂರು ತಾಸು ಅದ ಹೊಕ್ಕೈತಿ.
ಸರಿ.
ಅದಕ್ಕೆ ಅಲ್ಲಿ ಯಹೂದಿಗಳು ಆ ಮುಂದೆ ಬರ್ತಾರಲ್ಲ ಅವರು, ಆದಮ್ ಮತ್ತು ಹವ್ವ ಅಂತೇಳಿ, ಇವ್ರ ಮೂಲ ಪುರುಷರು ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಹುಟ್ಟಿದ್ರಂತ. ಮಹಾವಿಷ್ಣು ಏನಪ್ಪ ಅಂದ್ರೆ ಒಂದು ಮಹಾವನ ಅಂತಿರುತ್ತೆ, ದೊಡ್ಡದೊಂದು ವನ.
ಹ್ಞೂ ಹ್ಞೂ ಹ್ಞೂ
ಆ ವನದೊಳಗೆ ಅವ್ರನ್ನ ಬಿಟ್ಟು ಏನು ಹೇಳ್ತಾನಂದ್ರೆ, ನೀವು ಇಲ್ಲೇ ಹಿಂಗೆ ಬದುಕಬೇಕು, ಈ ವನದಾಗ ಇರ್ಬೇಕಂತ ಹೇಳಿರ್ತಾನೆ.
ಹ್ಞೂ ಹ್ಞೂ
ಅದು ಕತೆ ಅದ್ರಾಗ ಐತಿ ಬೈಬಲ್ನಾಗ.
ಹ್ಞೂ
ಅವರು ಏನೈತೆ ಕಲಿ
ಹ್ಞೂ
ಇಲ್ಲಿ ಸೈತಾನ ಅಂತ ಹೇಳ್ತಾರೆ ಅವರು, ಸೈತಾನ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಸೈತಾನ್ ಹ್ಞೂ
ಕಲಿ ಏನು ಮಾಡ್ತಾನ ಅಂತಂದ್ರೆ, ಇವರಿಬ್ಬರನ್ನ ಏನು ಮಾಡಬೇಕು, ದೇವ್ರ ಆಜ್ಞೆಯಿಂದ ಇವ್ರನ್ನ ಕೆಡವ್ಬೇಕಂತ ತಿಳ್ಕೊಂಡು ಇಂಥದ್ದೊಂದು ಹಣ್ಣು ತಿನ್ನಂತ ಹೇಳ್ತಾನೆ.
ಹ್ಞೂ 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 ಓಕೆ.
ಅದು ಹಣ್ಣು ಯಾವ್ದಂತ ತಾರೆ ಹಣ್ಣು, ತಾರೆ ಅಂತ ಬರ್ತೊಂದು ಗಿಡ, ಅದರ ಹಣ್ಣು ಅವ್ರು ತಿಂದದ್ದು. ಅದನ್ನು ತಿಂದ ಮ್ಯಾಗ ಪಾಪ ಬುದ್ಧಿ ಉತ್ಪತ್ತಿ ಆತು, ಪಾಪ ಕಾರ್ಯ ಮಾಡಿದ್ರು.
ಹ್ಞೂ ಹ್ಞೂ
ಅದ್ರೊಳಗೆ ಕಲಿ ಇರ್ತಾನಂತೇಳಿ ಕೆಲವು ಮಂದಿ ಬ್ರಾಹ್ಮಣರು ಆ ತಾರೆ ಹಣ್ಣು ತಿನ್ನಂಗಿಲ್ಲ, ಈಗ ಒಂದು ಸಹಿತ ತಿಳುವಳಿಕಿದ್ದಾರ, ಅದ್ರೊಳಗೆ ಕಲಿ ಇರ್ತಾನ ಅಂತೇಳಿ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಅದನ್ನು ತಿಂದಮೇಲೆ ಅವ್ರ ಪಾಪ ಬುದ್ಧಿ ಉತ್ಪತ್ತಿ ಆಯ್ತು. ಮುಂದೆ ಏನೈತಿ ಎಲ್ಲ ಇದು ಸಂತತಿ ಬೆಳ್ಕೊಂತ ಯಾರ್ಯಾರು ಹೊಟ್ಟೆಲಿ ಯಾರು ಹುಟ್ಟಿದ್ರು, ಹೆಂಗೆ ಹುಟ್ಟಿದ್ರು ಏನಂತ ನಾ ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ.
ಹ್ಞೂ
ಅವ್ರಿಗೆ ಮಹಾವಿಷ್ಣು ಆಜ್ಞೆ ಮಾಡಿದ್ದ, ನೀವು ಹಿಂಗೆ ಬದುಕಬೇಕು, ಇಲ್ಲಿರ್ಬೇಕು ಅಂತೇಳಿ
ಹ್ಞೂ ಹ್ಞೂ
ಭವಿಷ್ಯ ಪುರಾಣದಾಗ ಬರ್ದಾರ.
ಹ್ಞೂ ಹ್ಞೂ
ಅಲ್ಲೇ ಅವ್ರ ಬೈಬಲ್ನಾಗ ಏನು ಹೇಳ್ತಾರಪ್ಪ ಅಂದ್ರೆ, ದೇವ್ರು ಹೇಳಿದ್ದ ಅಂತ ಹೇಳ್ಯಾರ ಅವ್ರು, ಮಹಾವಿಷ್ಣು ಅಂತ ಹೇಳಿಲ್ಲ.
ಹ್ಞೂ
ದೇವರು ಅಲ್ಲೇ ಆಕಾಶವಾಣಿ ಮುಖಾಂತರ, ಅಶರೀರವಾಣಿ ಮುಖಾಂತರ ಹೇಳಿದ್ದ ಅಂತಾರ.
ಹ್ಞೂ ಹ್ಞೂ
ಅವ್ರಿಗೆ ದೇವತೆಗಳಿಗೆ ಏನಪ್ಪ ಅಂದ್ರೆ ಕಣ್ಣಿಗೆ ಕಾಂಡ ಮಾತಾಡೋದು, ಕಣ್ಣಿಗೆ ಕಾಣದ ಮಾತಾಡೋದು ಎಲ್ಲ ವಿದ್ಯೆ ಗೊತ್ತಿರ್ತಾವೆ.
ಹೌದು.
ಇಲ್ಲಿ ಮಹಾವಿಷ್ಣು ಅಂತ ಬರ್ದಾರ ಅವರು.
ಹ್ಞೂ
ಮತ್ತು ಇಲ್ಲಿ ನಮ್ಮಲ್ಲಿ ಏನೈತಿ, ಮಹಾವಿಷ್ಣು ಮಾಂಸ ತಿನ್ನಂಗಿಲ್ಲ,
ಹ್ಞೂ
ಮಾಂಸ ತಿನ್ನಂಗಿಲ್ಲ.
ಹ್ಞೂ
ಮತ್ತು ಮಹಾವಿಷ್ಣು ಮಾಂಸ ತಿನ್ನಂಗಿಲ್ಲ ಅಂದ್ರೆ ಇಲ್ಲಿ ಪುರಾಣದೊಳಗೆ ಈ ಯಹೂದಿ ಧರ್ಮ ಸ್ಥಾಪನೆ ಆಗ್ಬೇಕಾದ್ರೆ ಇಂಥವ್ರಿಂದ ಸ್ಥಾಪನೆ ಆತು, ಅವ್ರಿಗೆ ಆದೇಶ ಕೊಟ್ಟದ್ದು ಮಹಾವಿಷ್ಣು, ಮುಂದೆ ಹಿಂಗೆ ಹಿಂಗೆ ಸಂತತಿ ಬೆಳೆದು ಬಂತು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಏನು ಮಾಡ್ತಾರೆ ಅಂದ್ರೆ ಅವರು ನಮಗೆ ದೇವ್ರ ಆಜ್ಞೆ ಮಾಡಿದ್ದ ಹಿಂಗೆ ಹಿಂಗಿತ್ತು ಅಂತ ಅವ್ನ ಆರಾಧನೆ ಮಾಡ್ತಾರಲ್ಲ.
ಹ್ಞೂ
ಅಲ್ಲಿ ಏನೈತೆ ಮಾಂಸ ಬಲಿ ಕೊಡ್ತಾರೆ, ಇದು ಪ್ರಾಣಿ ಬಲಿ ಕೊಡ್ತಾರೆ.
ಹ್ಞೂ
ಮಾಂಸ ಏನಪ್ಪ ತಿಂದೂ ತಿಂತಾರೆ, ಪ್ರಾಣಿ ಬಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ನಾವು ಹೆಂಗೆ ಹೋಮ ಮಾಡ್ತೀವಿ, ಯಜ್ಞ ಮಾಡ್ತೀವಿ, ಹಂಗೆ ಯಹೂದಿಗಳು ಸಹಿತ ಯಜ್ಞ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಯಜ್ಞ ವಿಧಿ ಅಂತ ಇರ್ತದೆ, ದೊಡ್ಡ ಪ್ರಮಾಣದಾಗ ಕಟ್ಟಿ ಕಟ್ಟಿರ್ತಾರೆ.
ಹಾಂ
ಅದ್ರಾಗ ಈ ನಾವು ಹೋಮ್ಕೊಂಡು ಹೆಂಗೆ ತಯಾರು ಮಾಡ್ತೀವಿ ಹಂಗೆ ಮಾಡಿ ಎಲ್ಲ ಕಟ್ಟಿಗೆನ ಅದ್ರಾಗ ಹಾಕಿ, ಇನ್ನೂ ಯಾವ್ಯಾವ ಕಟ್ಟಿಗೆ ಆ ಕಡೆ ಸಿಗ್ತಾವೆ ಅವನ್ನೆಲ್ಲ ಹಾಕಿ ಅದ್ರಾಗ ಕುರಿ ಮತ್ತು ಕೋಳಿ ಇನ್ನೂ ಯಾವ್ಯಾವ ಪ್ರಾಣಿನ ಕಡ್ಕಡ್ದ್ರಾಗ ಹಾಕ್ತಾರೆ.
ಹ್ಞೂ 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 ಸೊ ಓಕೆ, ಡೈರೆಕ್ಟ್ ಹಾಕಿಬಿಡ್ತಾರೆ.
ದೇವ್ರಿಗೆ ಅರ್ಪಣೆ ಆಗ್ತದೆ ಅಂತೇಳಿ, ದೇವ್ರಿಗೆ ಅರ್ಪಣೆ ಆಯ್ತು ಅಂತ ಹಾಕ್ತಾರೆ.
ಹ್ಞೂ
ಆದ್ರೆ ಅಲ್ಲಿ ಅವ್ರು ದೇವ್ರಿಗೆ ಅರ್ಪಣೆ ಆಯ್ತು ಅಂತ ಹಾಕಿದಾಗ ಅವ್ರು ದೇವ್ರ ಮಾಂಸಾಹಾರಿ ಅಂತಂದಾಗ ಆತಲ್ಲ,
ಆಯಿತು, ಹೌದು, ಹ್ಞೂ
ಮಾಂಸಾಹಾರಿ ಅಂದಾಗ ಆತ. ಇಲ್ಲಿ ಏನೈತಿ ಮಹಾವಿಷ್ಣು ಅಂತ ದೇವ್ರು ಹೇಳ್ಯಾರ.
ಹ್ಞೂ
ಅಲ್ಲಿ ಏನಪ್ಪ ಮಾಂಸ ಸೇವನೆ ಮಾಡಿದ್ದು
ಹ್ಞೂ
ಕೃಷ್ಣನ
ಹ್ಞೂ ಹ್ಞೂ
ಹೆಂಗ ಅಂತ ಹೇಳ್ತಾರೆ.
ಸೊ ಇದೊಂದು ವಿಚಿತ್ರವಾಗೈತೆ ಒಂದು ಪ್ರಶ್ನೆ, ಗೌಪ್ಯ ಇದೊಂಥರ.
ಹ್ಞೂ ಈಗ ಕೃಷ್ಣನ ಕಾಳಿ, ಕಾಳಿನ ಕೃಷ್ಣ ಅಂತನ್ನುವಂಥದ್ದು ಐತಿ.
ಹ್ಞೂ
ಕೆಲವೊಂದು ಫೋಟೋ ಸಿಗ್ತಾವೆ ನಿಮ್ಗೆ.
ಸೊ ಇದು ಕೂಡ ಹೊಸ ವಿಚಾರ ಅನ್ನೋ ಥರ.
ಕಾಳಿ ಏನದಾಳಲ್ಲ, ಕಾಳಿನ ಮುಂದೆ ದ್ವಾಪರಯುಗದ ಕೃಷ್ಣ ಹುಟ್ಟಿ ಅಷ್ಟು ಜನಸಂಹಾರ ಮಾಡಿ ಸೂಕ್ಷ್ಮ ರೀತಿಯಿಂದ ಆ ಶಕ್ತಿನ, ಆ ಬಲನ, ಆ ಒಂದು ಆಯುಷ್ಯನ ತಾ ತಗೊಂಡ್ಲು ಅಂತೇಳಿ ಹೇಳ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಕಾಳಿ.
ಯಾರು? ಕಾಳಿ.
ಹಾಂ
ಅದಕ್ಕೆ ಒಂದು ಕಡೆ ಪುರಾಣದಾಗ ಸಹಿತ ನಾವು ಓದೀನಿ, ಕಾಳಿನ ಕೃಷ್ಣ ಆಗಿ ಹುಟ್ಟಿ ಇದನ್ನು ತೊಗೊಳಕ್ಕೆ ಬಂದಿದ್ಲಂತ.
ಹ್ಞೂ ಹ್ಞೂ ಸೊ ಇದೊಂಥರ ಆಶ್ಚರ್ಯವಾಗಿದೆ.
ಇನ್ನೇನಪ್ಪ ಅಂದ್ರೆ ಕಾಳಿನ ಕೃಷ್ಣ ಆಗಿ ಹುಟ್ಟಿ ಇದನ್ನು ತೊಗೊಳಕ್ಕೆ ಬಂದಿದ್ಲು ಅಂತ ಹೇಳಿದ್ರೆ, ಮತ್ತು ಕುರುಕ್ಷೇತ್ರ ಯುದ್ಧ ಆಗೋದಕ್ಕಿಂತ ಮುಂಚೆ ಎಷ್ಟೋ ಯುದ್ಧಗಳಾಗ್ಯಾವು, ಎಷ್ಟೋ ಯುದ್ಧ ಆಗ್ಯಾವ, ಎಷ್ಟೋ ಮಂದಿ ಸತ್ತೋಗ್ಯಾರ ಯುದ್ಧದಾಗ.
ಹ್ಞೂ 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 ಹ್ಞೂ
ಅಲ್ಲಿ
ಹ್ಞೂ
ಇದನ್ನು ಭಾಳ ಮಂದಿ ನಮ್ಮ ನಮ್ಮ ಇದ್ರೊಳಗಿದ್ದವರು ಇದನ್ನು ಜೀರ್ಣ ಮಾಡ್ಕೊಳಕ್ಕಾಗೋದಿಲ್ಲ.
ಹ್ಞೂ
ಸರಿಯಾಗಿ ಪರಾಮರ್ಶೆ ಮಾಡಿ ಅವ್ನು ಓದಿದ್ರೆ ನಾ ಹೇಳುವಂಥ ವಿಚಾರ ತಿಳಿಯುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಐತೆ.